ತಲೆಗೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀವಿ. ಈರುಳ್ಳಿ, ಕೊತ್ತಂಬರಿ, ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ತೆಂಗಿನಕಾಯಿ ಎಲ್ಲ ರೆಡಿ ಮಾಡ್ಕೊತೀವಿ. ಬನ್ನಿ, ಹೆಂಗೆ ರೆಡಿ ಮಾಡ್ತೀವಿ ತೋರಿಸ್ಕೊಡ್ತೀನಿ. ಮಾಂಸ ತೊಳ್ಕೊತಾ ಇದ್ದೀನಿ. ಒಳ್ಳೆ ಎಳೆ mutton.
ತಲೆ ಮಾಂಸ.
ಮಟನ್ ತೊಳ್ಕೊತಾ ಇದ್ದೀನಿ. ಒಳ್ಳೆ ಎಳೆ mutton, ತಲೆ ಮಾಂಸ ನೀಟಾಗಿ ತೊಳ್ಕೊಂಬಿಡೋಣ. ನೀಟಾಗಿ ತೊಳ್ಕೊಳ್ಳೋಣ ಮಟನ್ನ. ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಿ ಮತ್ತು ಮಟನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ. ತೋಟದ ಹತ್ರ ಹೋಗ್ಬಿಟ್ಟು ಹೆಂಗೆ ರೆಡಿ ಮಾಡ್ಕೊಂತ ಹೇಳ್ಕೊಡ್ತೀವಿ ಬನ್ನಿ. ಈರುಳ್ಳಿ ಹಾಕೋತಾ ಇದ್ದೀನಿ.
ಹಂಗೆ ಸುತ್ತಂತ.
ನಮ್ಮ ಕರ್ನಾಟಕದ ಎಳೆ ಮಟನ್ ತಲೆ. ಅರ್ಶಿನ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಕಡೆ ಹಾಕಬೇಕು. ಬೇಯ್ತಾ ಇರ್ಬೇಕಾದ್ರೆ ಕಲ್ಲುಪ್ಪು ಹಾಕೊಳ್ಳಿ. ಇವಾಗ ಸ್ವಲ್ಪ ಹಾಕೊಂಡಿದ್ದೀನಿ, ಆಮೇಲೆ ಇನ್ನೊಂದ್ಸಲ ಹಾಕೊತೀನಿ. ನಿಮ್ಗೆ ಎಷ್ಟು ಬೇಕೋ ರುಚಿಗೆ ತಕ್ಕನಷ್ಟು ಉಪ್ಪು ಹಾಕೊಳ್ಳಿ. ಸ್ಟಾರ್ಟಿಂಗ್ ಉಪ್ಪು ಕಮ್ಮಿ ಹಾಕೊಂಡ್ರೆ ಆಮೇಲೆ ಬೇಕಾದ್ರೆ ಹಾಕೋಬೋದು. ಚೆನ್ನಾಗಿ ಬಿಸಿ ಆಗ್ತಾ ಇರಬೇಕು, ಬೆಂದಿದೆ. ಇವಾಗ ಮಸಾಲೆ ಹಾಕೊತೀನಿ. ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಮಸಾಲೆ ರೆಡಿ ಮಾಡಿದ್ದೀವಿ, ನಮ್ಮ ಮನೇಲೆ ರೆಡಿ ಮಾಡಿರೋದು. ಮಸಾಲೆ ಹಾಕೊಂಡಿದ್ದೀನಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ನೀಟಾಗಿ. ನಮ್ಮ ಕರ್ನಾಟಕದ ಮೇಕೆ ತಲೆ ಎಳೆ ಮಾಂಸ ಮಾಡುವ ವಿಧಾನ. ಆವಾಗಲೇ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಮಸಾಲೆ ಏನೇನು ಹಾಕಿದ್ದೀನಿ ಅಂತ.
ನಿಮಗೆ ಗಟ್ಟಿಗೆ ಬೇಕಾದ್ರೆ ಗಟ್ಟಿಗೆ ಮಾಡ್ಕೊಳ್ಳಿ, ತೆಳ್ಳು ಬೇಕಾದ್ರೆ ತೆಳ್ಳಗೆ ಮಾಡ್ಕೊಳ್ಳಿ. ತಲೆ ಮಾಂಸ ಗಟ್ಟಿಗಿದ್ರೇ ಚೆಂದ. ನಮಗಂತೂ ಗಟ್ಟಿಗೆ ಮಾಡ್ಕೋತೀವಿ. ಕಲ್ಲುಪ್ಪು ಹಾಕೊಂಡಿದ್ದೀನಿ, ಇನ್ನೊಂದ್ಸಲ ಹಾಕೊತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಬೋದು ಉಪ್ಪು, ರುಚಿಗೆ ತಕ್ಕನಷ್ಟು. ನಾಟಿ ಮೇಕೆ ಥರ ರೆಡಿ ಆಗಿದೆ ತಲೆ ಮಾಂಸ. ರೆಡಿ ಮಾಡಿದ್ದೀನಿ, ನಾನು ತಿಂತಾ ಇದ್ದೀನಿ ಇವಾಗ. ತಿಂದ್ಬಿಟ್ಟು ಹೇಳ್ತೀನಿ ನೋಡಿ. ಸಖತ್ತಾಗಿದೆ, ಸೂಪರ್. ನನಗಂತೂ ಇಷ್ಟ ಆಯಿತು. ಒಳ್ಳೆ ಖಾರ, ಉಪ್ಪು ಖಾರ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಗಳಿಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ.